ಹೋಮಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ ಹತ್ತು ಶ್ಲೋಕ ನಲವತ್ತು. ನಾ ಅಂತ ಅಸ್ತಿ ಮಮ ದಿವ್ಯಾನಾಂ ವಿಭೂತೀನಾಂ ಪರಂತಪಃ ಏಷ ತು ದೇಶತಾ ಪ್ರೋಕ್ತ ವಿಭೂತೆ ವಿಸ್ತರೋ ಮಯಾ. ಅನುವಾದ: ಶತ್ರು ವಿಜೇತನಾದ ಅರ್ಜುನನೇ, ನನ್ನ ದೈವಿ ಅಭಿವ್ಯಕ್ತಿಗಳಿಗೆ ಕೊನೆಯೇ ಇಲ್ಲ. ನಾನು ನಿನಗೆ ಹೇಳಿರುವುದು ನನ್ನ ಅನಂತ ಸಿರಿಗಳ ಒಂದು ಸೂಚನೆಯಷ್ಟೇ. ಭಾವಾರ್ಥ: ವೇದ ಸಾಹಿತ್ಯದಲ್ಲಿ ಹೇಳಿರುವಂತೆ ಪರಮನ ಸಿರಿಗಳನ್ನು ಮತ್ತು ಶಕ್ತಿಗಳನ್ನು ಬೇರೆ ಬೇರೆ ರೀತಿಗಳಲ್ಲಿ ಅರ್ಥ ಮಾಡಿಕೊಳ್ಳುತ್ತಾರೆ. ಆದರೆ ಇಂತಹ ಸಿರಿಗಳಿಗೆ ಮಿತಿ ಇಲ್ಲ. ಆದುದರಿಂದ ಎಲ್ಲ ಸಿರಿಗಳನ್ನು ಶಕ್ತಿಗಳನ್ನು ವಿವರಿಸಲು ಸಾಧ್ಯವಿಲ್ಲ. ಅರ್ಜುನನ ಕುತೂಹಲವನ್ನು ತಣಿಸಲು ಕೆಲವೇ ನಿದರ್ಶನಗಳನ್ನು ವರ್ಣಿಸಿದೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗುತ್ತೆ. ಅದರಲ್ಲೂ ಈ ಶ್ಲೋಕದಲ್ಲಿ ಭಗವಂತ ನನ್ನ ದೈವಿ ಅಭಿವ್ಯಕ್ತಿಗಳಿಗೆ ಕೊನೆಯೇ ಇಲ್ಲ ಅಂತ ಹೇಳ್ತಾ ಇದ್ದಾನೆ. ಅಂದ್ರೆ ಭಗವಂತನ ಶಕ್ತಿ ಅಥವಾ ಭಗವಂತನ ವಿಶೇಷತೆಯನ್ನ ವರ್ಣನೆ ಮಾಡೋದಕ್ಕೆ ನಾವು ನೋಡಿದಾಗೆ ಶಾಸ್ತ್ರದಲ್ಲಿ ಅದರಲ್ಲೂ ಮುಖ್ಯವಾಗಿ ಭಗವಂತನ ವಿಸ್ತರಣೆ ಆಗಿರ್ತಕ್ಕಂಥ ಅಥವಾ ಭಗವಂತನ ಸ್ವಾಂಶ ವಿಸ್ತರಣೆ ಆಗಿರ್ತಕ್ಕಂಥ ಅನಂತ ದೇವ, ಸಾವಿರಾರು ಕಣ್ಣುಗಳು ಅಥವಾ ಕಿವಿಗಳು ಬಾಯಿಗಳು ಇರ್ತಕ್ಕಂಥ ಅನಂತ ದೇವ ಕೂಡ ಭಗವಂತನನ್ನ ವರ್ಣನೆ ಮಾಡಕ್ಕೆ ಶುರು ಮಾಡಿದ್ದಾನೆ. ಆದರೆ ಇನ್ನೂ ಮುಕ್ತಾಯ ಮಾಡೋದಕ್ಕೆ ಸಾಧ್ಯನೇ ಆಗಿಲ್ಲ ಅಂತ ವಿಷಯವನ್ನು ನಾವು ಆಚಾರ್ಯರು ಗುರುಗಳಿಂದ ನಾವು ಕೇಳಿದ್ದೀವಿ. ಆ ಕಾರಣ ಆ ಕಾರಣನ ನಾವಿಲ್ಲಿ ಉಪಯೋಗಿಸೋದಾದ್ರೆ ಇಲ್ಲಿ ಹೇಳಿರ್ತಕ್ಕಂಥದ್ದು ಭಗವಂತ ನನ್ನ ಸಿರಿಗಳಿಗೆ ಮಿತಿ ಇಲ್ಲ. ಅಂದ್ರೆ ನಮಗಿರ್ತಕ್ಕಂಥ ಎರಡು ಕಣ್ಣು, ಎರಡು ಕಿವಿಗಳು, ಒಂದು ಬಾಯಿ ಇಂದ ನಾವು ವರ್ಣನೆ ಮಾಡೋದಕ್ಕಾಗ್ಲಿ, ಕೇಳೋದಕ್ಕಾಗ್ಲಿ, ಅರ್ಥ ಮಾಡ್ಕೊಳ್ಳೋದಕ್ಕಾಗ್ಲಿ ಸಾಧ್ಯವೇ ಇಲ್ಲ.
ಆ ಕಾರಣಕ್ಕೆ ಅರ್ಜುನನಿಗೆ ನನ್ನ ಸಿರಿಗಳ ಅಭಿವ್ಯಕ್ತಿಯನ್ನ ಯಾವ ರೀತಿ ಉದಾಹರಣೆ ಸಮೇತ ಸ್ವಲ್ಪವಾದ್ರೂ ಅರ್ಥ ಮಾಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಈ ಅಧ್ಯಾಯದಲ್ಲಿ ಅದರಲ್ಲೂ ಮುಖ್ಯವಾಗಿ ತನ್ನ ವಿಭೂತಿಗಳನ್ನ ವರ್ಣನೆ ಮಾಡೋದಕ್ಕೆ ಭಗವಂತ ಪ್ರಯತ್ನ ಮಾಡಿದ್ದಾನೆ. ಅದೇ ರೀತಿ ನಾವು ಅರ್ಜುನನ ಮುಖಾಂತರ ಯಾವ ರೀತಿ ಅರ್ಜುನನ ಪ್ರಶ್ನೆ ಆಗಿತ್ತು, ಅದರಲ್ಲಿ ನಂತರ ಭಗವಂತನನ್ನ ಸಿರಿಗಳನ್ನ ನೋಡಬೇಕು ಅಂತ ಯಾವ ರೀತಿ ಇಷ್ಟಪಟ್ಟ, ಆದರೆ ಭಗವಂತ ಇಲ್ಲಿ ಹೇಳ್ತಾ ಇದ್ದಾನೆ, ಇದರಿಂದ ನಾನು ನಿನಗೆ ಹೇಳಿರೋದು ಕೇವಲ ನನ್ನ ಅನಂತ ಸಿರಿಗಳ ಒಂದು ಸೂಚನೆ ಮಾತ್ರ ಕೊಟ್ಟಿದ್ದಾನೆ ಇಲ್ಲಿ. ಅಂದ್ರೆ ಇಡೀ ಸಮುದ್ರ ಸಮುದ್ರನ ನಾವು ನೋಡ್ತಾ ಇರ್ತೀವಿ, ಅದ್ರಿಗೆ ಎಷ್ಟು ಅಗಲ ಇದೆ, ಎಷ್ಟು ಉದ್ದ ಇದೆ, ಒಳಗಡೆ ಏನೆಲ್ಲ ಇದೆ ಅಂತ ನಮ್ಗೆ ಅರ್ಥ ಆಗೋದಿಲ್ಲ. ನನ್ನ ಮೇಲ್ಗಡೆಯಿಂದ ನಾವು ನೋಡ್ತಾ ಇದ್ವಿ ಸಮುದ್ರ, ಅದರ ಟೇಸ್ಟನ್ನು ಕೂಡ ಮಾಡ್ತೀವಿ. ಅಂದ್ರೆ ಒಂದು ಹನಿ ನೀರನ್ನು ಕೂಡ ನಮ್ಮ ಬಾಯಲ್ಲಿ ಹಾಕೊಂಡ್ರೆ ಏನಾಗುತ್ತೆ ಅಂದ್ರೆ ಅದು ಉಪ್ಪಾಗಿರುತ್ತೆ. ಅಂದ್ರೆ ಸಮುದ್ರದಲ್ಲಿರ್ತಕ್ಕಂಥ ನೀರಿನ ಅಂಶ ಅಥವಾ ನೀರಿನ ರುಚಿಯನ್ನು ನಾವು ಕಂಡುಹಿಡಿಬಹುದು. ಆದ್ರೆ ಸಮುದ್ರ ಎಷ್ಟು ವಿಶಾಲವಾಗಿದೆ, ಎಷ್ಟು ಅಗಲ, ಎಷ್ಟು ಉದ್ದ, ಎಷ್ಟು ಆಳ, ಅದರಲ್ಲಿರ್ತಕ್ಕಂಥ ಪ್ರಾಣಿಗಳು ಅಂದ್ರೆ ಏನೆಲ್ಲ ವಿಚಿತ್ರವಾದಂತ ಅಂದ್ರೆ ವಿಶೇಷವಾಗಿರ್ತಕ್ಕಂಥ ಎಷ್ಟೆಲ್ಲ ತಿಮಿಂಗಲ ಇರ್ಬೋದು, ಮೀನು ಇರ್ಬೋದು, ಮಕರ ಅಂತ ಏನೆಲ್ಲ ಹೇಳ್ತಾರೆ, ಏನೆಲ್ಲ ಇದೆ ವರ್ಣನೆ ಮಾಡೋದಕ್ಕೆ ನಮ್ಮ ಕೈಲಿ ಸಾಧ್ಯ ಆಗೋದಿಲ್ಲ, ಅದನ್ನು ನೋಡೋದಕ್ಕೂ ಆಗೋದಿಲ್ಲ. ಅದೇ ರೀತಿ ಒಂದು ಸಮುದ್ರದ ಸಮುದ್ರನ ಉದ್ದಾಗಲನ ನಮ್ಮ ಕೈಲಿ ಅಳತೆ ಮಾಡೋದಕ್ಕಾಗೋದಿಲ್ಲ ಅಂದ್ರೆ ಅದು ಕೇವಲ ಭಗವಂತನ ಒಂದು ಸಿರಿ, ಅದು ಒಂದು ಸೂಚನೆ. ಆ ರೀತಿ ಇರುವಾಗ ನಮಗೆ ಭಗವಂತನ ಲೋಕ ಇರ್ಬೋದು, ಅವನ ಕಾರ್ಯ ಚಟುವಟಿಕೆ ಇರ್ಬೋದು, ಅವನ ಅವತಾರಗಳಿರ್ಬೋದು, ಇದನ್ನೆಲ್ಲ ನಮ್ಮ ಕೈಲಿ ಲೆಕ್ಕ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಅದರಿಂದ ನಾವು ಭಗವಂತ ಇಲ್ಲಿ ಏನನ್ನ ವರ್ಣನೆ ಮಾಡಿದ್ದಾನೆ, ಏನೆಲ್ಲ ಸಿರಿಗಳು ಯಾವ ರೀತಿ ಇರ್ಬೋದು, ನಮಗೆ ಅರ್ಥ ಆಗೋ ರೀತಿಯಲ್ಲಿ ಏನೆಲ್ಲ ಉದಾಹರಣೆಯನ್ನ ಕೊಟ್ಟಿದ್ದಾನೆ ಈ ಅಧ್ಯಾಯದಲ್ಲಿ, ಅದನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ ಸಾಕಾಗತ್ತೆ. ಪೂರ್ತಿಯಾಗಿ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ದೇವತೆಗಳಿಗೂ ಕೂಡ ಅರ್ಥ ಆಗೋದಿಲ್ಲ ಭಗವಂತ, ಇನ್ನು ದಾನವರು ರಾಕ್ಷಸರು ಅವ್ರಿಗೂ ಅರ್ಥ ಆಗೋದಿಲ್ಲ, ಇನ್ನು ಯಕ್ಷರು ಇರ್ಬೋದು, ನಂತರ ದೇ ಏನೆಲ್ಲ ಬೇರೆ ಬೇರೆ ಗಂಧರ್ವರು ಇರ್ಬೋದು, ಬೇರೆ ಬೇರೆ ಇರ್ತಕ್ಕಂಥ ಲೋಕಗಳಿರ್ತಕ್ಕಂಥ ನಮಗಿಂತ ಉನ್ನತ ಲೋಕದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೆ ಕೂಡ ಭಗವಂತನನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ಮೇಲೆ ಈ ಐಹಿಕ ಲೋಕದಲ್ಲಿ ಅಂದ್ರೆ ಸುಮಾರು ನಾಲ್ಕು ಲಕ್ಷ ಜೀವರಾಶಿ ಇರ್ತಕ್ಕಂಥ ಮಾನವ ರೂಪದಲ್ಲಿ ಇರ್ತಕ್ಕಂಥ ನಮಗೆ ಭಗವಂತನನ್ನ ಸಿರಿಯನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಭಗವಂತ ಇಲ್ಲಿ ಸೂಚನೆ ಕೊಟ್ಟಿರ್ತಕ್ಕಂಥ ವಿಷಯಗಳನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರೆ ಭಗವಂತ ಎಷ್ಟು ದೊಡ್ಡವನು, ಎಷ್ಟೊಂದು ಐಶ್ವರ್ಯ ಅಥವಾ ಎಷ್ಟೊಂದು ಶ್ರೀಮಂತಿಕೆ ಭಗವಂತನಲ್ಲಿದೆ, ಅಥವಾ ಭಗವಂತನ ಇರ್ತಕ್ಕಂಥ ಶಕ್ತಿಗಳು. ಅದರಲ್ಲೂ ಮುಖ್ಯವಾಗಿ ನಾವು ನೋಡೋದಾದ್ರೆ ಪ್ರಮುಖವಾಗಿ ನಾವು ಹೇಳ್ತಾ ಇರ್ತೀವಿ ಅಂತರಂಗ ಶಕ್ತಿ, ಬಹಿರಂಗ ಶಕ್ತಿ, ನಾವು ತಟಸ್ಥ ಶಕ್ತಿ ಅಂತ ನಾವು ಉದಾಹರಣೆ ಕೊಡ್ತಾ ಹೋಗ್ತೀವಿ. ಅಂದ್ರೆ ಒಂದು ಐಹಿಕ ಶಕ್ತಿ ಅಂದ್ರೆ ಈ ಲೋಕ, ಆದ್ ಆಧ್ಯಾತ್ಮಿಕ ಅಂದ್ರೆ ಭಗವಂತ ಇರ್ತಕ್ಕಂಥ ಲೋಕ, ಅಂದ್ರೆ ನಾವು ಭಗವಂತನ ಮಾರ್ಜಿನಲ್ ಎನರ್ಜಿ ಅಂದ್ರೆ ತಟಸ್ಥ ಶಕ್ತಿ ಅಂತ ನಾವು ಹೇಳ್ತೀವಿ. ಅಂದ್ರೆ ಮುಖ್ಯವಾಗಿ ನಮ್ಗೆ ಅರ್ಥ ಆಗೋ ರೀತಿಯಲ್ಲಿ ಆದ್ರೆ ಭಗವಂತನಿಗೆ ಪರಾಶ ಶಕ್ತಿ ವಿವಿಧ ಇವ ಶ್ರೂಯತೆ ಅಂತ ಏನು ಉಪನಿಷತ್ತಿರ್ಬೋದು ಅಥವಾ ವೇದಾಂತ ಸೂತ್ರ ಇರ್ಬೋದು, ಭಗವಂತನ ಬಗ್ಗೆ ವರ್ಣನೆ ಮಾಡ್ತಾ ಇದ್ದಾಗ ನಮ್ಗೆ ಅದನ್ನ ಕೇಳಿದಾಗ ಆ ಶ್ಲೋಕದಿಂದ ನಮ್ಗೆ ಸಾಕಷ್ಟು ಅರ್ಥ ಆಗ್ಲಿಲ್ಲ ಅಂದ್ರೂ ಕೂಡ ಆಚಾರ್ಯರು ಯಾವ ರೀತಿ ವರ್ಣನೆ ಮಾಡಿದ್ದಾರೆ ಅದನ್ನ ಅರ್ಥ ಮಾಡ್ಕೊಂಡ್ರೆ ಸಾಕಾಗತ್ತೆ. ನಾವಾಗ ನಾವೇ ಭಗವಂತನ ಲೋಕ ಇರ್ಬೋದು, ಅವನ ಕಾರ್ಯಚಟುವಟಿಕೆ, ಅವನ ರೂಪ, ಅವನ ಯೌವನ, ಅಥವಾ ಇದನ್ನೆಲ್ಲ ನಾವು ನಮ್ಮ ಮನಸ್ಸಿಗೆ ಯೋಚನೆ ಬಂದಾಗೆ ನಮ್ಮ ಕೈಲಿ ಯೋಚನೆ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಅಂದ್ರೆ ಸಾಧುಗಳು ಏನನ್ನ ಹೇಳಿದ್ದಾರೆ, ಶಾಸ್ತ್ರ ಏನನ್ನ ಹೇಳ್ತಾ ಇದೆ, ಇಲ್ಲಿ ಸ್ವಯಂ ಭಗವಂತನೇ ಹೇಳ್ತಾ ಇದ್ದಾನೆ. ಭಗವದ್ಗೀತೆಯಲ್ಲಿ ಭಗವಂತನೇ ಸ್ವಯಂ ಭಗವಂತ ಅರ್ಜುನನ್ಗೆ ಅರ್ಜುನನ ಮುಖಾಂತರ ನಮ್ಗೆಲ್ರಿಗೂ ಅರ್ಥ ಆಗ್ಲಿ ಅನ್ನೋ ರೀತಿಯಲ್ಲಿ ವರ್ಣನೆ ಮಾಡಿರೋದ್ರಿಂದ ಭಗವಂತನ ಸಿರಿ ಇರ್ಬೋದು, ಭಗವಂತನ ವಿಭೂತಿ ಇರ್ಬೋದು, ಭಗವಂತನ ಲೋಕ ಇರ್ಬೋದು, ಭಗವಂತನ ರೂಪ ಇರ್ಬೋದು, ನಮ್ಮಿಂದ ಆತನನ್ನ ಪೂರ್ತಿಯಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಅರ್ಥ ಆಗ್ಲಿ ಅನ್ನೋ ರೀತಿಯಲ್ಲಿ ಭಗವಂತ ಅರ್ಜುನನ್ಗೆ ಹೇಳ್ತಾ ಇದ್ದಾನೆ, ನನ್ನ ಅನಂತ ಸಿರಿಗಳ ಒಂದು ಸೂಚನೆ ಮಾತ್ರ ಇದು ಅಂತ ಹೇಳ್ತಾ ಇದ್ದಾನೆ. ಅದರಲ್ಲೂ ಕೆಲವೇ ನಿದರ್ಶನಗಳನ್ನು ವರ್ಣಿಸಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಪೂರ್ತಿಯಾಗಿ ಹೇಳಿಲ್ಲ ಇನ್ನು ಭಗವಂತ. ಆತನ ಏನು ಸಿರಿಗಳನ್ನ ಕೆಲವು ನಿದರ್ಶನಗಳನ್ನು ಮಾತ್ರ ಇಲ್ಲಿ ಕೊಟ್ಟಿದ್ದಾನೆ ಈ ಅಧ್ಯಾಯದಲ್ಲಿ. ಅದಕ್ಕೆ ಇದಕ್ಕೆ ವಿಭೂತಿ ಯೋಗ ಅಂತ ಕೂಡ ಹೆಸರನ್ನ ಕೊಟ್ಟಿದ್ದಾನೆ. ನಂತರ ಮುಂದೆ ಇರ್ತಕ್ಕಂಥದ್ದು ಇನ್ನು ಕೇವಲ ಎರಡು ಶ್ಲೋಕಗಳಲ್ಲಿ ಈ ಅಧ್ಯಾಯ ಮುಕ್ತಾಯ ಆಗತ್ತೆ. ಆ ಮುಂದಿನ ಎರಡು ಶ್ಲೋಕ ಕೂಡ ಸಂಬಂಧ ಇದಕ್ಕೆ ಸಂಬಂಧಪಟ್ಟ ಹಾಗೇನೆ. ಅದರಲ್ಲಿ ಯಾವುದೇ ವಿಷಯವನ್ನ ತಗೊಂಡಿಲ್ಲ ಭಗವಂತ. ಆಲ್ರೆಡಿ ಈಗಾಗಲೇ ಸಾಕಷ್ಟು ವಿಷಯಗಳನ್ನ ಒಂದೊಂದು ಶ್ಲೋಕದಲ್ಲಿ ನಾಲ್ಕು ನಾಲ್ಕು ವಿಷಯಗಳನ್ನ ವರ್ಣನೆ ಮಾಡ್ತಾ ಹೋಗಿದ್ದ. ಅದನ್ನೆಲ್ಲ ನಾವೆಲ್ಲ ಇದುವರೆಗೂ ಕೇಳ್ತಾ ಬಂದ್ವಿ. ನಂತರ ಇಲ್ಲಿ ಮುಕ್ತಾಯ ಹಂತದಲ್ಲಿ, ಅಂದ್ರೆ ಈ ಅಧ್ಯಾಯದ ಮುಕ್ತಾಯ ಹಂತದಲ್ಲಿ ಭಗವಂತ ಕೊಡ್ತಕ್ಕಂಥ ವಿಷಯಗಳು ಸೂಕ್ಷ್ಮವಾಗಿ, ಅಂದ್ರೆ ಸಂಕ್ಷಿಪ್ತವಾಗಿ ಏನನ್ನ ವರ್ಣನೆ ಮಾಡ್ತಾ ಇದ್ದಾನೆ ಅನ್ನೋದನ್ನ ನಾವು ತಿಳ್ಕೊಂಡು ಈ ಅಧ್ಯಾಯನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಅದರಲ್ಲೂ ಮುಖ್ಯವಾಗಿ ಈ ಶ್ಲೋಕದಲ್ಲಿ ದಿವ್ಯಾನಂ ಅಂದ್ರೆ ದಿವ್ಯ ಪದವನ್ನ ಉಪಯೋಗಿಸಿದ್ದಾನೆ. ಅದರಲ್ಲೂ ವಿಭೂತಿ, ನಂತರ ಪರಂತಪ ಅಂದ್ರೆ ಶತ್ರುಗಳನ್ನ ಗೆಲ್ಲುವ ಗೆಲ್ತಕ್ಕಂಥ ಅರ್ಜುನ, ಇದನ್ನ ನಾನು ನಿನಗೆ ಹೇಳಿರ್ತಕ್ಕಂಥದ್ದು ಕೆಲವು ಸೂಚನೆಗಳು ಮಾತ್ರ ಅಂತ ಹೇಳ್ತಾ ಇದ್ದಾನೆ. ನಂತರ ಮುಂದಿನ ಶ್ಲೋಕ ಅಂದ್ರೆ ಮುಂದಿನ ಶ್ಲೋಕದಲ್ಲಿ ಭಗವಂತ ಏನನ್ನ ವರ್ಣನೆ ಮಾಡ್ತಾನೆ, ನಂತರ ಯಾವ ರೀತಿ ಮುಕ್ತಾಯ ಮಾಡ್ತಾನೆ ಅನ್ನೋದನ್ನ ನಾವು ಇನ್ನ ಎರಡು ದಿನದಲ್ಲಿ ನಾವು ತಿಳ್ಕೊಳ್ಳೋಣ. ನಂತರ ಈ ಅಧ್ಯಾಯಕ್ಕೆ ನಾಂದಿ ಹಾಡೋಣ, ನಂತರ ಮುಂದಿನ ಅಧ್ಯಾಯದ ಕಡೆ ಹೋಗೋಣ ಅಂತ ಹೇಳ್ತಾ ಈ ಶ್ಲೋಕಕ್ಕೆ ನಾನು ಇಲ್ಲಿಗೆ ವಿರಾಮ ಕೊಡ್ತಾ ಇದ್ದೀನಿ. ಹರೇ ಕೃಷ್ಣ.